Hi hello friends, welcome back to my channel. Friends, Karnataka TET ಪತ್ರಿಕೆಗೆ ಸಂಬಂಧಪಟ್ಟಂತೆ ಪತ್ರಿಕೆ 1ಕ್ಕೆ ಸಂಬಂಧಪಟ್ಟಂಥ ಒಂದು EVSನ ಒಂದು ಪಠ್ಯಕ್ರಮವನ್ನು ನೋಡ್ತಾ ಹೋಗೋಣ. ಸೊ ನಾನು ಸ್ಟಾರ್ಟಿಂಗ್ ಒಂದು ಪಠ್ಯಕ್ರಮವನ್ನು ಕೊಟ್ಟಿದ್ದೆ ನಿಮಗೆ. ಇದೇನಾಗ್ತಿದೆ ಅಂತ ಹೇಳಿದರೆ, EVS ಅಂತಕ್ಕಂಥದ್ದು ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಒಂದು ಇದನ್ನು ಚೇಂಜ್ ಮಾಡ್ತಾ ಹೋಗ್ತಿದೆ. ಸ್ಟಾರ್ಟಿಂಗ್ ಇತ್ತು 2015, 16, 18ರಲ್ಲಿ EVS ಕಂಪ್ಲೀಟಾಗಿ EVS ಕ್ವಶನ್ಸ್ಗಳು ಮಾತ್ರನೇ ಕೇಳ್ತಾಯಿದ್ರು. ಬಟ್ ಇತ್ತೀಚಿನ ಒಂದು ರೀಸೆಂಟಾಗಿ ನೋಡ್ತಾ ಹೋದರೆ, ಲಾಸ್ಟ್ ಒಂದು ಇಯರ್, ಅದಕ್ಕಿಂತ ಲಾಸ್ಟ್ ಇಯರ್ ನಾವು ನೋಡ್ತಾ ಹೋದರೆ ಫಿಸಿಕ್ಸು ಕೆಮಿಸ್ಟ್ರಿಯನ್ನು ಅಪ್ಲೈ ಮಾಡ್ತಾ ಹೋಗ್ತಿದ್ದಾರೆ. ಜಾಸ್ತಿ physics, chemistry, biology, EVS and ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಲೆಕ್ಕಗಳನ್ನು ಸಹ ಕೊಡ್ತಾ ಹೋಗ್ತಿದ್ದಾರೆ. ಸೊ ಹಾಗಾಗಿ ಅದರ ಒಂದು ಪಠ್ಯಕ್ರಮ ಏನಾಗಿದೆ ಅಂದರೆ ತುಂಬ ದೊಡ್ಡದಾಗ್ತಾ ಹೋಗಿದೆ. ಸೊ EVS ಅಂತ ಮಾತ್ರನೇ ಹೇಳ್ತಾರೆ. EVS ಅಲ್ಲಿ ಇವಾಗ ಫಿಸಿಕ್ಸು ಕೆಮಿಸ್ಟ್ರಿನೂ ಸಹ ಇನ್ಕ್ಲೂಡ್ ಆಗ್ತಾ ಹೋಗಿದೆ. ಸೊ ಹಾಗಾಗಿ ಅದರಲ್ಲಿ ಬರ್ತಕ್ಕಂಥ ಪ್ರಮುಖ ಟಾಪಿಕ್ಗಳು ಯಾವುದ್ಯಾವುದು, ಯಾವುದನ್ನ ನಾವು ಸ್ಟಡಿ ಮಾಡಬೇಕು ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ತಾ ಹೋಗೋಣ ಈ ಒಂದು EVSಗೆ ಸಂಬಂಧಪಟ್ಟಂತೆ ಏನಿದೆ. ಸೊ ನಾವು ನೋಡ್ತಾ ಹೋದರೆ ಫಸ್ಟ್ ಬರ್ತಕ್ಕಂಥದ್ದು ಪರಿಸರದ ಪ್ರಮುಖ ಅಂಶಗಳನ್ನು ನೋಡ್ತಾ ಹೋಗ್ತೀವಿ. ಫಸ್ಟ್ ಅದರಲ್ಲಿ ಪರಿಸರದ ಪ್ರಮುಖ ಅಂಶಗಳನ್ನ ನೋಡ್ತಾ ಹೋದಾಗ ಇದರಲ್ಲಿ ನಾವು ಎರಡು ರೀತಿಯಲ್ಲಿ ನೋಡ್ತೀವಿ. ಫಸ್ಟ್ ಒನ್ ಏನಂತ ಹೇಳಿದ್ರೆ ಜೈವಿಕ ಬರುತ್ತೆ ಆ್ಯಂಡ್ ಇನ್ನೊಂದು ಅಜೈವಿಕ. ವೆರಿ ಇಂಪಾರ್ಟೆಂಟು. ಇದನ್ನು ನೋಡ್ತಾ ಹೋದರೆ ಜೈವಿಕದಲ್ಲಿ ಏನು ನೋಡ್ತೀವಿ, ಪ್ರಾಣಿಗಳನ್ನ ನೋಡ್ತಾ ಹೋಗ್ತೀವಿ. ಪ್ರಾಣಿಗಳು ಆ್ಯಂಡ್ ನೆಕ್ಸ್ಟ್ ಪಕ್ಷಿಗಳು, ಸಸ್ಯಗಳು, ಮತ್ತು ಮೈಕ್ರೋ ಬ್ಯಾಕ್ಟೀರಿಯಾಗಳಾಗಿರ್ಬೋದು ಅಥವಾ ಸೂಕ್ಷ್ಮ ಜೀವಿಗಳಲ್ಲಿ ನೋಡ್ತಾ ಹೋಗ್ಬೋದು. ಈ ಥರ ಯಾವುದೇ ಆಗಿರ್ಬೋದು, ಜೀವಂತ ಏನು ಜೀವಿಗಳಿರ್ತೋ ಸೊ ಅದನ್ನು ನಾವು ಅಧ್ಯಯನ ಮಾಡ್ತಕ್ಕಂಥದ್ದು ಜೈವಿಕದಲ್ಲಿ ಬರುತ್ತೆ. ಆ್ಯಂಡ್ ಅಜೈವಿಕ ಅಂಶಗಳಲ್ಲಿ ಮೇಯ್ನಾಗಿ ನಾವು ಬರ್ತಕ್ಕಂಥದ್ದು ಗಾಳಿ, ನೀರು, ಮಣ್ಣು, ಸೂರ್ಯನ ಬೆಳಕಾಗಿರ್ಬೋದು, ಆ್ಯಂಡ್ ನೆಕ್ಸ್ಟ್ ಬಂದು ತಾಪಮಾನ ಮತ್ತು ಖನಿಜಗಳು. ಸೊ ಇದೆಲ್ಲ ಒಂದು ಅಜೈವಿಕ ಅಂಶಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಮೇಯ್ನ್ ನೋಡ್ತಾ ಹೋಗಿ ಇಲ್ಲಿ ಪರಿಸರದ ಪ್ರಮುಖ ಅಂಶಗಳು ಅಂತ ಹೇಳಿದಾಗ ನೀವು ಪ್ರಾಣಿಗಳು, ಪಕ್ಷಿಗಳು, ಸಸ್ಯಗಳು ಮತ್ತು ಇತರ ಸೂಕ್ಷ್ಮ ಜೀವಿಗಳಾಗಿರ್ಬೋದು ಅಥವಾ ಇತರ ಜೀವಂತ ಜೀವಿಗಳು, ಇದ್ರ ಬಗ್ಗೆ ನೀವು ಅಧ್ಯಯನ ಮಾಡಬೇಕಾಗುತ್ತೆ. ಆ್ಯಂಡ್ ಅಜೈವಿಕ ಅಂಶಗಳು ಅಂತ ಹೇಳಿದಾಗ ಗಾಳಿ, ನೀರು, ಮಣ್ಣು, ಸೂರ್ಯನ ಬೆಳಕು, ತಾಪಮಾನ, ಖನಿಜಗಳು. ಸೊ ಇದರ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ಪಡ್ಕೊಳ್ಬೇಕಾಗುತ್ತೆ. ಸೊ ಜಸ್ಟ್ ಅಲ್ಲಿ ಅಜೈವಿಕ ಅಂಶಗಳು ಅಂತ ಹೇಳಿದಾಗ ಅದೊಂದು ಮಾತ್ರ ಬರೋದಿಲ್ಲ, ಇದರ ಎಲ್ಲ ಮಾಹಿತಿಯನ್ನು ನೀವು ಕಲೆಕ್ಟನ್ನು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಪರಿಸರದ ಪ್ರಮುಖ ಅಂಶಗಳಲ್ಲಿ ಇಷ್ಟನ್ನು ಸಹ ನೀವು ಓದಬೇಕಾಗುತ್ತೆ. ಇನ್ನು ಎರಡನೇ ಪಾಯಿಂಟ್ ಏನಿದೆ, ಪರಿಸರ ವ್ಯವಸ್ಥೆಯ ವಿಧಗಳನ್ನು ಕೊಟ್ಟಿದ್ದಾರೆ. ಪರಿಸರ ವ್ಯವಸ್ಥೆಯ ವಿಧಗಳು ಸಹ ನಾವು ಎರಡು ರೀತಿಯಲ್ಲಿ ನೋಡ್ತಾ ಹೋಗ್ತೀವಿ. ಯಾವುದ್ಯಾವ್ದು ಅಂತ ಹೇಳಿದರೆ ಇದರಲ್ಲಿ ಎರಡು ವಿಧವನ್ನು ನೋಡ್ತೀವಿ. ಫಸ್ಟ್ ಒನ್ ಬಂದು ನೈಸರ್ಗಿಕ ಮತ್ತು ಇನ್ನೊಂದು ಕೃತಕ.
ನೈಸರ್ಗಿಕ ಮತ್ತು ಕೃತಕ ಎರಡು ಪರಿಸರ ವ್ಯವಸ್ಥೆನ ನೋಡ್ತಾ ಹೋಗ್ತೀವಿ. ಓಕೆ, ಸೊ ಅದರಲ್ಲೂ ಸಹ ಎರಡು ಬರುತ್ತೆ. ಯಾವುದಂತ ಹೇಳಿದ್ರೆ ಭೂಮಿ. ಓಕೆ, ಭೂಮಿ, ಜಲಚರ. ಜಲಚರದ ಪಕ್ಷಿಗಳೇ ಬೇರೆ ಬರುತ್ತೆ ಆ್ಯಂಡ್ ಭೂಮಿನೇ ಬೇರೆ ಬರುತ್ತೆ. ಈ ಭೂಮಿ ಒಳಗಡೆ ಭೂಮಿ ಮೇಲೆ ನೋಡ್ತೀವಿ ಅರಣ್ಯ, ಹುಲ್ಲುಗಾವಲು, ಮರುಭೂಮಿ, ಟಂಡ್ರಾ. ಸೊ ವೆರಿ ಇಂಪಾರ್ಟೆಂಟು. ಇದರಲ್ಲೂ ಸಹ ಒಂದು ಕ್ವೆಶನ್ ಭೂಗೋಳಕ್ಕೆ ಸಂಬಂಧಪಟ್ಟಂತೆ ಕೇಳ್ತಾರೆ. ಅರಣ್ಯದ ಬಗ್ಗೆ ಆಗಿರ್ಬೋದು, ಹುಲ್ಲುಗಾವಲಿನ ಬಗ್ಗೆ ಇರ್ಬೋದು, ಮರುಭೂಮಿ ಬಗ್ಗೆ ಆಗಿರ್ಬೋದು. ಸೊ ಇದೆಲ್ಲ ಭೂಮಿ ಮೇಲೆ ಬರ್ತಕ್ಕಂಥದ್ದು, ಅದ್ರ ಮೇಲೆ ಕ್ವಶನ್ಸ್ ಕೇಳ್ತಾರೆ. ಆ್ಯಂಡ್ ಜಲಚರ ಪಕ್ಷಿಗಳಾಗಿರ್ಬೋದು, ಜಲಚರ ಜೀವಿಗಳೇನು ಬರುತ್ತೋ ಸೊ ಅದ್ರ ಬಗ್ಗೆಯೂ ಸಹ ಕ್ವಶನ್ಸ್ನ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ಅಲ್ಲಿ ಬರ್ತಕ್ಕಂಥ ಸಸ್ಯಗಳು ಸಹ ಬರುತ್ತೆ. ಜಲಚರದಲ್ಲಿ ಓನ್ಲಿ ಈ ಒಂದು ಜೀವಿಗಳು ಮಾತ್ರ ಅಲ್ಲದೆ ಸಸ್ಯಗಳು ಸಹ ನೋಡ್ತಾ ಹೋಗ್ತೀವಿ. ಸೊ ಅದನ್ನು ನೋಡಬೇಕಾಗುತ್ತೆ ನೀವು. ಜಲಚರ ಪ್ಲಸ್ ಭೂಮಿ ಪ್ಲಸ್ ನೈಸರ್ಗಿಕ ಮತ್ತು ಕೃತಕ ಪರಿಸರ ವ್ಯವಸ್ಥೆ ಎರಡೂ ಸಹ ನೋಡ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಬಂದು ಆಹಾರ ಸರಪಳಿ. ಸೊ ತುಂಬ ಇಂಪಾರ್ಟೆಂಟ್ ಟಾಪಿಕ್. ಒಂದು question must and should compulsory ಕೊಟ್ಟೇ ಕೊಡ್ತಾರೆ. ಈ ಒಂದು ಆಹಾರ ಸರಪಳಿ ನೋಡ್ತಾ ಹೋದರೆ ಉತ್ಪಾದಕರು ಬರ್ತಾರೆ, ಅದಾದ ನಂತರ ಪ್ರಾಥಮಿಕ ಆಗಿರ್ಬೋದು, ಗ್ರಾಹಕರಾಗಿರ್ಬೋದು, ದ್ವಿತೀಯ ಮತ್ತು ತೃತೀಯ ಗ್ರಾಹಕರಾಗಿರ್ಬೋದು, ಲಾಸ್ಟ್ ಅಪ್ ಟು ಫೈನಲ್ ಆಗಿ ಕೊಳೆತಿನಿಗಳು ಅಂತ ಬರ್ತವೆ. It means decomposers ಅಂತ ಹೇಳ್ತೀವಿ. ಸೊ ಅದ್ರ ಬಗ್ಗೆ ನೀವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ ಹೋಗಬೇಕಾಗುತ್ತೆ ಆ್ಯಂಡ್ ಡೀಟೇಲಾಗಿ ನೋಡ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಪಾಯಿಂಟ್ ಅಂತ ಹೇಳ್ತೀನಿ, ಕೊಡ್ತಕ್ಕಂಥ ಕ್ವೆಶನ್ಸು ಸ್ವಲ್ಪ ನಮ್ಮ ಒಂದು ಜೀವನಕ್ಕೆ ರಿಲೇಟೆಡ್ ಆಗಿ ಕೇಳ್ತಾರೆ. ಅದು EVS ಪ್ರಶ್ನೆನೇ ಆಗಿರುತ್ತೆ, EVS ಆನ್ಸರೇ ಆಗಿರುತ್ತೆ. ಆದರೆ ಕೇಳ್ತಕ್ಕಂಥ ರೀತಿ ಏನಾಗಿರುತ್ತೆ ಅಂದರೆ ನಮ್ಮ ಒಂದು ನೇಚರ್ ಅಥವಾ ನಮ್ಮ ಒಂದು ಜೀವನ ಶೈಲಿ ಏನಿರುತ್ತೋ ಸೊ ಅದಕ್ಕೆ ರಿಲೇಟೆಡ್ ಆಗಿ ಕ್ವಶನ್ಸ್ನ ಅಪ್ಲೈ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ನೀವು ಟಾಪಿಕ್ಕನ್ನು ಓದಿ ಪ್ರಾಕ್ಟೀಸ್ ಮಾಡೋ ಬದಲು ನಿಮ್ಮ ಜೀವನಕ್ಕೆ ಅದು ಯಾವ ರೀತಿ ಅಳವಡಿಸ್ಕೊಳ್ತೀರಾ, ಅದನ್ನು ಯಾವ ರೀತಿ ಸೊಲ್ಯೂಷನ್ನ ಕಂಡುಹಿಡ್ಕೊಳ್ತೀರಾ, ಅಥವಾ ಅದನ್ನು ಯಾವ ರೀತಿ ನಾವು ದಿನನಿತ್ಯ ಯೂಸ್ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡಿಕೊಂಡು syllabus ನ ನೀವು ಅಧ್ಯಯನವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ. ಇನ್ನು ಸಮತೋಲನ ಅಂಶಗಳಲ್ಲಿ ನೋಡ್ತಾ ಹೋಗ್ತೀವಿ. ಸಮತೋಲನ ಅಂಶ ಅಂತ ಹೇಳಿದಾಗ ಇಲ್ಲೂ ಸಹ ನೋಡ್ತಾ ಹೋದಾಗ ಎರಡು ರೀತಿ ನಾವು ನೋಡ್ತಾ ಹೋಗ್ತೀವಿ. ಒಂದು ಆಹಾರ ಸಮತೋಲನ ಬರುತ್ತೆ, ಆಹಾರದ ಸಮತೋಲನ. ಆ್ಯಂಡ್ ಇನ್ನೊಂದು ನಾವು ನೋಡ್ತಾ ಹೋದರೆ ಈ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ. ಅಂದರೆ ಕೆಲಸ ಆಗಿರ್ಬೋದು, ಸಮಯ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಆಯಿತಾ. ಸೊ ಈ ರೀತಿ ನಾವು ನೋಡ್ತಾ ಹೋದಾಗ ಇನ್ನೂ ಒಂದು ಮೇಯ್ನ್ ಟಾಪಿಕ್ ಬರುತ್ತೆ, ಯಾವುದಂತೇಳಿ ಜೀವಿಗಳ ಒಂದು ಆವಾಸ ಸ್ಥಾನ ಬರುತ್ತೆ. ಇಲ್ಲಿ ಆವಾಸ ಸ್ಥಳನೂ ಸಹ ಕೇಳ್ತಾ ಹೋಗ್ತಾರೆ. ಇದು ಸಹ ಎಲ್ಲ ಒಂದು ಎಕ್ಸಾಂಪಲ್ಲಿ ಒಂದೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಇಗ್ಲುಗಳು ಯಾವ ರೀತಿಯಿಂದ ಏನರಿಂದ ಮಾಡಿರ್ತಾರೆ. ಸೊ ಓಕೆ, ಇಗ್ಲುಗಳು ಐಸ್ನ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಕೆಲವೊಂದು ರಾಜ್ಯ ಸ್ಟೇಟ್ಗಳಲ್ಲಿ ಅದರದೇ ಆದಂಥ ಒಂದು ಮನೆಗಳನ್ನು ಕಟ್ಕೊಂಡಿರ್ತಾರೆ. ಸೊ ಅದ್ರ ಬಗ್ಗೆ ಕ್ವಶನ್ಸ್ಗಳ ಕೇಳಿದ್ದಾರೆ. ಸೊ ಆವಾಸ ಸ್ಥಳ ಆಗಿರ್ಬೋದು, ಆಹಾರ ಅಂತ ಹೇಳಿದಾಗ ಮೇಯ್ನಾಗಿ ಕಂಡು ಬರ್ತಕ್ಕಂಥ ಏನಂತ ಹೇಳಿದರೆ ಆಹಾರದಲ್ಲಿ ಬರ್ತಕ್ಕಂಥ ನಿಮ್ಗೆ ಗೊತ್ತಿದೆ, ಈ ಒಂದು ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಫುಡ್ ಐಟಮ್ಸ್, ಅದ್ರ ಜೊತೆಗೆ ಪ್ರೋಟೀನ್ಗಳಾಗಿರ್ಬೋದು, ಕಾರ್ಬೋಹೈಡ್ರೇಟ್ಸು, ಲಿಪಿಡ್ಸು. ಸೊ ಇದ್ರ ಬಗ್ಗೆ ಕ್ವಶನ್ಸ್ಗಳನ್ನ ಡೆಫಿನೆಟಾಗಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ಸೊ ಹೋಗಿ ಸಮತೋಲನ ಅಂಶಗಳು ಅಂತ ಹೇಳಿದಾಗ ಅಲ್ಲಿ ಆಹಾರದ ಬಗ್ಗೆ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಆವಾಸ ಸ್ಥಾನದಾಗಿರ್ಬೋದು. ಸೊ ಇದರ ಒಂದು ಕಂಪ್ಲೀಟ್ ಮಾಹಿತಿಯನ್ನು ತೊಗೊಳ್ಬೇಕಾಗುತ್ತೆ. ಅದ್ರ ಜೊತೆಗೆ ಏನು ಮಾಡಿ ಅಂತ ಹೇಳಿದ್ರೆ ಫಸ್ಟ್ ಹಾಕ್ಕೊಳ್ಳಿ ಆಹಾರ ಅಂತ ಹಾಕೊಂಡಾಗ ಅಲ್ಲಿ ನೀವು ಒಂದೊಂದೇ ಟಾಪಿಕನ್ನು ಮಾಡ್ಕೊಳ್ತಾ ಹೋಗಬೇಕು. ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಪ್ರೋಟೀನ್ಗಳು ಅದರಲ್ಲಿ ಏನೇನು ಬರುತ್ತೆ, ಕಾರ್ಬೋಹೈಡ್ರೇಟ್ಸು ಅದರಲ್ಲಿ ಏನೇನು ಬರುತ್ತೆ. ಓಕೆ, ಕಾರ್ಬೋಹೈಡ್ರೇಟ್ಸಲ್ಲಿ ತುಂಬ ಬರುತ್ತೆ. ಈ ಒಂದು ಫ್ರೂಟ್ಸ್ ಸಾರಿ ಈ ಒಂದು ಏನು ಐಟಮ್ಸ್ ಇದೆಯೋ ಕಾರ್ಬೋಹೈಡ್ರೇಟ್ಸ್ ಅದಾಗಿರ್ಬೋದು, ಅಥವಾ ಈ ಒಂದು ಟೆಸ್ಟ್ಗಳು ಸಹ ಬರುತ್ತೆ, ಟೆಸ್ಟ್ಗಳು ಬರುತ್ತೆ. ಮತ್ತು ಗ್ಲೂಕೋಸು, ಫ್ರಕ್ಟೋಸು ಇವೆಲ್ಲ ಗ್ಲೂಕೋಸ್ ಇವೆಲ್ಲ ಬರ್ತಕ್ಕಂಥ ಸೊ ಕಾರ್ಬೋಹೈಡ್ರೇಟ್ಸಲ್ಲೇ ಅದಾಗಿರ್ಬೋದು. ಆ್ಯಂಡ್ ವಿಟಮಿನ್ಸಲ್ಲಿ ನೋಡ್ತಾ ಹೋಗ್ತೀವಿ, ವಿಟಮಿನ್ಸ್ ಎಲ್ಲ ವಿಧಗಳು ಬರುತ್ತೆ, ಅದರ ಒಂದು ಕಾಯಿಲೆಗಳು ಯಾವ್ದಾವ್ದು ಬರುತ್ತೆ, ಆ್ಯಂಡ್ ಫುಡ್ ಐಟಮ್ಸ್ ಏನು ಬರುತ್ತೆ, ಮತ್ತು ಯಾವ ಒಂದು ಭಾಗಕ್ಕೆ ಅದರ ಒಂದು ಎಫೆಕ್ಟ್ ಆಗುತ್ತೆ, ಮತ್ತು ಅದರ ಒಂದು ರಾಸಾಯನಿಕ ಹೆಸರುಗಳೇನು, ಸೊ ಇದೆಲ್ಲ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಲಿಪಿಡ್ ಅಂತ ತಕ್ಷಣ ಜಸ್ಟ್ ಅದರ ಒಂದು ಮೀನಿಂಗ್ ತಿಳ್ಕೊಳ್ಳೋದು ಅಥವಾ ಏನೋ ಒಂದು ಎಕ್ಸಾಂಪಲ್ ತಿಳ್ಕೊಳ್ಳೋದು, ಸೊ ಅಲ್ಲಿಗೆ ಬಿಡೋದು ಅಂತಕ್ಕಂಥದ್ದು ಖಂಡಿತ ಆಗೋದಿಲ್ಲ. ಇನ್ನು ಬೆಸ್ಟ್ ಅಂತ ಹೇಳಿದ್ರೆ ಒಂದು ಕ್ವಶನ್ಸ್ನ ಕೊಡ್ತಾರೆ, ಪ್ರೋಟೀನ್ ಇರ್ತಕ್ಕಂಥ ಆಹಾರ ಪದಾರ್ಥ ಯಾವುದು ಅಂತ ಹೇಳ್ಬಿಟ್ಟು 4 ಆಪ್ಷನ್ನ ಕೊಡ್ತಾರೆ. ಸೊ ಈಗಿರ್ಬೇಕಾದ್ರೆ ನೀವೇನು ಮಾಡಬೇಕು, ಯಾವುದರಲ್ಲಿ ಪ್ರೋಟೀನ್ ಇದೆ, ಯಾವ ಆಹಾರದಲ್ಲಿ ಕಾರ್ಬನ್ ಇದ್ದಾವೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಸೊ ಯಾವುದರಲ್ಲಿ ಲಿಪಿಡ್ಸ್ ಇದೆ, ಸೊ ಯಾವುದೇ ಫ್ಯಾಟ್ಸು, ಸೊ ಈ ರೀತಿ ನೋಡ್ತಾ ಹೋದಾಗ ನೀವು ಕಂಪ್ಲೀಟ್ ಆದಂಥ ಒಂದು ಚಿತ್ರಣ ನಿಮ್ಮ ಕಣ್ಣ ಮುಂದೆ ಇರಬೇಕಾಗುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟು ಟ್ರೋಪಿಕ್ ಮಟ್ಟಗಳು. ಸೊ ಏನು ಆಲ್ರೆಡಿ ನೋಡಿದ್ವಿ, ಆಹಾರ ಸರಪಳಿ, ಈ ಒಂದು ಟ್ರೋಪಿಕ್ ಮಟ್ಟ ಮತ್ತು ಆಹಾರ ಎಲ್ಲ ಒಂದರಲ್ಲಿ ಬರ್ತಾ ಹೋಗುತ್ತೆ, ಪರಿಸರ ಪಿರಮಿಡ್ಗಳು. ಸೊ ಡೆಫಿನೆಟಾಗಿ ಇದನ್ನು ನೋಡ್ಕೊಳ್ತಾ ಹೋಗಬೇಕಾಗುತ್ತೆ. ಇಲ್ಲಿ ಒಂದು ಕ್ವಶನ್ ಕೇಳಿದ್ರು ಲಾಸ್ಟ್ ಒಂದು ಇದರಲ್ಲಿ ಒಂದು ಕೆಳ ಸ್ತರ ಮತ್ತು ಮೇಲ್ ಸ್ತರ ಬರುತ್ತೆ. ಸೊ ಅದರಲ್ಲಿ ಒಂದಕ್ಕಿಂತ ಒಂದರಲ್ಲಿ ಎಷ್ಟು ಆಹಾರ ತಗೊಳ್ತಾ ಹೋಗುತ್ತೆ, ಅದರ ಶಕ್ತಿ ಎಷ್ಟು ಹೆಚ್ಚಿಸ್ಕೊಳ್ತಾ ಹೋಗುತ್ತೆ. ಸೊ ಅದ್ರ ಮೇಲೆ ಒಂದು ಕ್ವಶನ್ಸ್ನ ನೇರವಾಗಿ ನಮ್ಮ ಒಂದು ದಿನನಿತ್ಯದ ಒಂದು ಇದಕ್ಕೆ ಅಪ್ಲೈ ಮಾಡಿ ಕ್ವಶನ್ಸ್ನ ಕೇಳಿದರು. ಸೊ ಹಾಗಾಗಿ ನೀವು ಕ್ವಶನ್ಸ್ಗಳ ಅರ್ಥ ಮಾಡ್ಕೊಳ್ಳೋದು ಬೆಸ್ಟ್ ಆಗಿರುತ್ತೆ. ಜಸ್ಟ್ ಗಟ್ ಮಾಡೋದು ಅಥವಾ ಏನೋ ಒಂದು ಅರ್ಥ ಮಾಡ್ಕೋತೀವಿ, ಓ ಈಗಂದರೆ ಹಿಂಗೆ ಅಂತ ಬುಕ್ಸ್ಗೆ ಅಡಿಕ್ಟ್ ಆಗೋದು, ಬುಕ್ಸ್ಗೆ ಫಿಕ್ಸ್ ಆಗೋದನ್ನು ಕೆಲಸ ಅಂತ ಖಂಡಿತ ಮಾಡಲೇಬೇಡಿ. ಅದನ್ನು ನಿಮ್ಮ ಒಂದು ಮೈಂಡ್ಗೆ ತಗೊಂಡು ನೀವು ಯಾವ ರೀತಿ ಅದನ್ನು ನಾನಾ ರೀತಿಯಲ್ಲಿ ವಿಶ್ಲೇಷಣೆಯನ್ನು ಮಾಡಿ ಅದಕ್ಕೆ ಆನ್ಸರ್ನ ಫೈಂಡ್ ಔಟ್ ಮಾಡ್ತಕ್ಕಂಥದ್ದು. ಅದರ ಒಂದು ಅಧ್ಯಾಯದ ಮೇಲೆ ನಿಮ್ಗೆ ಕ್ವಶನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಡೈರೆಕ್ಟ್ ಕ್ವಶನ್ಸ್ಗಳು ಕೊಡೋದು 50-50 ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಬಂದು ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳು ನಿಮಗೆ ಗೊತ್ತೇ ಇರುತ್ತೆ. ಸಸ್ಯ ಮತ್ತು ಪ್ರಾಣಿ ಪ್ರಭೇದ ತುಂಬ ಬರ್ತಾ ಹೋಗುತ್ತೆ. ಸೊ ತುಂಬ ಇದೆ, ಇದು ಒಂದು syllabus ತುಂಬ ಇದೆ. ಸೊ ಅದು ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ. ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳನ್ನ ನೋಡ್ಕೊಳ್ತಾ ಹೋಗಿ. ಸೊ ಪ್ರಾಣಿ ಪ್ರಭೇದ ಅಂತ ಹೇಳಿದಾಗ ನಿಮ್ಗೆ ಬರ್ಬೋದು 8 ಬರುತ್ತೆ, ಹೌದಲ್ವಾ? ಸೊ ಕಶೇರುಕಗಳಾಗಿರ್ಬೋದು, ಅಕಶೇರುಕಗಳಾಗಿರ್ಬೋದು, ಕಂಟಕ ಚರ್ಮಗಳಾಗಿರ್ಬೋದು. ಸೊ ಈ ರೀತಿ ನೋಡ್ತಾ ಹೋದಾಗ ಮೃದ್ವಂಗಿಗಳಾಗಿರ್ಬೋದು, ಇದರೆಲ್ಲ ಬರ್ತಾ ಹೋಗುತ್ತೆ. ಇನ್ನು ಜೈವಿಕ ಸಾಂದ್ರತೆಯ ಅಂಶಗಳು ಅಂತ ನೋಡ್ತಾ ಹೋದಾಗ ಈ ಒಂದು ಜೈವಿಕ ಅಂತ ಏನು ಬರುತ್ತೆ, ಜೈವಿಕ ಮೀನ್ಸ್ ಜೀವಿ ಅಂತ ಹೇಳ್ತಾ ಹೋಗ್ತೀವಿ, ಹೌದಲ್ವಾ? ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗ್ಬೋದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಮಾಲಿನ್ಯ ಮತ್ತು ಅಂಶಗಳು, ಮಾಲಿನ್ಯದ ಪರಿಣಾಮಗಳು. ಸೊ ಇದೆಲ್ಲ ನಿಮ್ಗೆ ಗೊತ್ತಿರುವ ಹಾಗೆ ಮಾಲಿನ್ಯ, ಶಬ್ದ ಮಾಲಿನ್ಯ ಆಗಿರ್ಬೋದು ಅಥವಾ ಈ ಒಂದು ಜಲ ಮಾಲಿನ್ಯ. ಸೊ ಈ ರೀತಿ ನಾವು ನೋಡ್ತಾ ಪರಿಸರ ಮಾಲಿನ್ಯ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಪರಿಣಾಮಗಳು ನೋಡಬಹುದು. ಹಸಿರು ಮನೆ ಕಾರಣಗಳು ಮತ್ತು ಪರಿಣಾಮಗಳು ವೆರಿ ಇಂಪಾರ್ಟೆಂಟು. ಸೊ ಇದನ್ನೆಲ್ಲ ನೋಡ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟು ತ್ಯಾಜ್ಯ ನಿರ್ವಹಣಾ ಕ್ರಮಗಳು ಅಂತ ಏನಿದೆಯೋ, ನೋಡಿ, ತ್ಯಾಜ್ಯ ನಿರ್ವಹಣಾ ಕ್ರಮಗಳು ಅಂತ ಹೇಳ್ತಾ ಹೋದಾಗ ಏನು ಮಾಡಬಹುದು? ತ್ಯಾಜ್ಯ ನಿರ್ವಹಣಾ ಕ್ರಮಗಳಲ್ಲಿ ಒಂದು ತ್ಯಾಜ್ಯವನ್ನು ಕಡಿಮೆ ಮಾಡ್ತಕ್ಕಂಥ, ನಾವು ಬಳಸ್ತಕ್ಕಂಥ ಒಂದು ಇದರಲ್ಲಿ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಒಂದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಬಂದು ರೀಯೂಸ್ ಮಾಡ್ತಕ್ಕಂಥದ್ದು, ರೀಯೂಸ್ ಅದನ್ನೇ ಯೂಸ್ ಮಾಡ್ಕೊಳ್ತಕ್ಕಂಥದ್ದು. ಮತ್ತು ರೀಸೈಕಲ್ ಬರುತ್ತೆ. ರೀಸೈಕಲ್ ಅಂತ ಹೇಳಿದಾಗ ಅದನ್ನು ಬೇರೆ ಒಂದು ಇದಕ್ಕೆ ಯೂಸ್ ಮಾಡ್ತಕ್ಕಂಥದ್ದು, ಇರ್ತಕ್ಕಂಥ ಒಂದು ತ್ಯಾಜ್ಯವನ್ನು ಬಳಸ್ಕೊಂಡು ಬೇರೆ ಇನ್ನೊಂದು ಏನಾದ್ರು ಹೊಸದಾಗಿ ಪ್ರಾಡಕ್ಟ್ನ ಮಾಡ್ತಕ್ಕಂಥದ್ದಾಗಿರ್ಬೋದು. ಅಥವಾ ಇನ್ನೂ ಒಂದು ಬರುತ್ತೆ ಕಾಂಪೋಸ್ಟಿಂಗ್ ಮಾಡ್ತಕ್ಕಂಥದ್ದು. ಈಗ ಸಸ್ಯಗಳಿಗೆ ಇದೆಲ್ಲ ನಾವು ಕಾಂಪೋಸ್ಟಿಂಗ್ ಮಾಡ್ತಾ ಹೋಗ್ತೇವೆ ಹೌದಲ್ವಾ? ಸೊ ಸಸ್ಯಗಳ ಒಂದು ತ್ಯಾಜ್ಯ ಏನು ಬರುತ್ತೋ ಅದನ್ನೆಲ್ಲ ಕಾಂಪೋಸ್ಟ್ ಮಾಡಿ ಗಿಡಗಳಿಗೆ ಹಾಕ್ತಕ್ಕಂಥದ್ದಾಗಿರ್ಬೋದು. ಮತ್ತು ವೇಸ್ಟ್ ಟು ಎನರ್ಜಿ, ಶಕ್ತಿಯನ್ನಾಗಿ ಅದನ್ನು ಪರಿವರ್ತನೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಅಥವಾ ಡಿಸ್ಪೋಸಲ್, ವಿಲೇವಾರಿ ಮಾಡ್ತಕ್ಕಂಥದ್ದು, ಕಸ ವಿಲೇವಾರಿ ಮಾಡ್ತಕ್ಕಂಥದ್ದು. ಸೊ ಈ ರೀತಿ ನೀವು ತ್ಯಾಜ್ಯಕ್ಕೆ ಸಂಬಂಧಪಟ್ಟಂತೂ ಸಹ ಇನ್ಫಾರ್ಮೇಷನ್ ನೀವು ಓದಲೇಬೇಕಾಗುತ್ತೆ. ಆ್ಯಂಡ್ ಅದರ ಜೊತೆಗೆ ರಾಷ್ಟ್ರೀಯ ಮಟ್ಟದ ಪರಿಸರ ಚಳುವಳಿಗಳು. ಸೊ ನಾನು ಏನು ಪಾಯಿಂಟ್ ಪಾಯಿಂಟ್ ಕೊಡ್ತಾ ಇದ್ದೀನೋ ಸೊ ಆ ಪಾಯಿಂಟೆಲ್ಲ ಇಟ್ಕೊಂಡು ಕ್ವಶನ್ಸ್ಗಳನ್ನ ಕೇಳ್ತಾರೆ. ತ್ಯಾಜ್ಯ ನಿರ್ವಹಣಾ ಕ್ರಮಗಳಂದಾಗ ಮೇಯ್ನ್ ಹೆಡ್ಡಿಂಗಲ್ಲಿ ಅದರಲ್ಲೇ ಡೈರೆಕ್ಟ್ ಕ್ವಶನ್ಸ್ ಕೊಡಲ್ಲ. ತ್ಯಾಜ್ಯ ನಿರ್ವಹಣಾ ಕ್ರಮಗಳಂತ ಹೇಳಿದಾಗ ಅದನ್ನು ಆಲ್ರೆಡಿ ಹೇಳಿದಾಗೆ ರೀಸೈಕಲ್ಲು, ರೀಯೂಸು, ಕಾಂಪೋಸ್ಟಿಂಗ್ ಮಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಡಿಸ್ಪೋಸಲ್ ಮಾಡ್ತಕ್ಕಂಥ, ಸೊ ಅದ್ರ ಬೇಸಿಸ್ ಮೇಲೆ ಕ್ವಶನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಓಕೆ, ಆ್ಯಂಡ್ ನೆಕ್ಸ್ಟು ರಾಷ್ಟ್ರೀಯ ಮಟ್ಟದ ಪರಿಸರ ಚಳುವಳಿಗಳು. ನೋಡಿ ಸ್ನೇಹಿತರೆ, ರಾಷ್ಟ್ರೀಯ ಮಟ್ಟದ ಪರಿಸರ ಚಳುವಳಿಗಳು ಅಂತ ಹೇಳ್ತಾ ಹೋದಾಗ ನಿಮಗೆ ಗೊತ್ತಿರಬಹುದು, ಮೇಧಾ ಪಟ್ಕರ್ ಅವ್ರ ಬಗ್ಗೆ ಒಂದು ಕ್ವಶನ್ನ ಕೊಟ್ಟಿದ್ದರು EVS ಇದರಲ್ಲಿ. ಆ ಒಂದು ರಾಷ್ಟ್ರೀಯ ಚಳುವಳಿಗೆ ಅವರು ಹೋರಾಡ್ತಕ್ಕಂಥವ್ರು. ಸೊ ಹಾಗಾಗಿ ಆ ಒಂದು ಕ್ವಶನ್ ಬಂದಿತ್ತು. ಸೊ ಅದೇ ರೀತಿ ರಾಷ್ಟ್ರೀಯ ಮಟ್ಟದ ಪರಿಸರ ಚಳುವಳಿಗಳು ಸಹ ನೀವು ನೋಡ್ತಾ ಹೋಗಬೇಕಾಗುತ್ತೆ. ಬರುತ್ತೆ ಯಾವುದಾದ್ರು ಬಿಷ್ಣೋಯ್ ಚಳುವಳಿ ಬರುತ್ತೆ, ಇದ್ರ ಬಗ್ಗೆ ನೀವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕು. ಅದಾದ ನಂತರ ಚಿಪ್ಕೋ ಬರುತ್ತೆ, ಅದಾದ ನಂತರ ಬರುತ್ತೆ ಸೈಲೆಂಟ್ ವ್ಯಾಲಿ ಕಣಿವೆ ಬರುತ್ತೆ, Silent Valley. And next Narmada Bachao ಬರುತ್ತೆ. ಅದಾದ ಅರಣ್ಯ ರಕ್ಷಣಾ ಆಂದೋಲನ ಆಗಿರ್ಬೋದು, ಮುಂಬೈ ನಗರ ಅರಣ್ಯ ರಕ್ಷಣೆ ಆಗಿರ್ಬೋದು, ಈ ರೀತಿ ತುಂಬ ಬರುತ್ತೆ ರಾಷ್ಟ್ರೀಯ ಮಟ್ಟದ ಪರಿಸರ ಚಳುವಳಿಗಳು. ಅದ್ರ ಬಗ್ಗೆ ಸಹ ನೀವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕು. ಅದು ಯಾವಾಗ ನಡೆಯುತ್ತೆ ಮತ್ತು ಯಾವ ಪ್ರದೇಶದಲ್ಲಿ ನಡೆಯುತ್ತೆ, ಬಟ್ ಅದು ಆ್ಯಂಡ್ ಯಾವ ಒಂದು ರೀಸನ್ಗೋಸ್ಕರ ಆ ಒಂದು ಚಳುವಳಿ ನಡೀತು ಅಂತಕ್ಕಂಥದ್ದು, ಮತ್ತು ಅಲ್ಲಿ ಭಾಗವಹಿಸ್ತಕ್ಕಂಥ ಪ್ರಮುಖ ವ್ಯಕ್ತಿಗಳು ಯಾರು, ಸೊ ಇದ್ರ ಮೇಲೆ ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ಕಾರ್ಯಕರ್ತರ ಆಲ್ರೆಡಿ ಹೇಳಿದಾಗ ಕಾರ್ಯಕರ್ತರು ಯಾರು ಮಾಡಿದ್ರು ಅಂತಕ್ಕಂಥದ್ದು. ನೆಕ್ಸ್ಟು ಪರಿಸರಕ್ಕೆ ಸಂಬಂಧಿಸಿದ ಪ್ರಶಸ್ತಿ ವಿಜೇತ ಬರಹಗಾರರ ಬಗ್ಗೆ ಕ್ವಶನ್ಸ್ನ ಕೇಳ್ತಾ ಹೋಗ್ತಾರೆ. ನೆಕ್ಸ್ಟು ಪ್ರಮುಖ ಪರಿಸರ ವಿದ್ಯಮಾನಗಳು ಅಂತ ಹೇಳಿದ್ರೆ, ಪ್ರಮುಖ ಪರಿಸರ ವಿದ್ಯಮಾನ ಈಗ ಏನು ನಡೀತಿದೆ ಪರಿಸರದ ಬಗ್ಗೆ ಕೆಲವೊಂದು ಪ್ರಶಸ್ತಿಗಳಾಗಿರ್ಬೋದು, ಅಥವಾ ಏನೋ ಒಂದು ಪ್ರೋಗ್ರಾಮನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಏನೋ ಒಂದು ಚಳುವಳಿಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. It means ಪರಿಸರಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ಒಂದು ವಿಷಯ ಆಗಿರುತ್ತೆ. ಇನ್ನು ಅದಾದ ನಂತರ ಪರಿಸರ ಸಂರಕ್ಷಣೆ ಬಗ್ಗೆ ಕೇಳ್ತಾ ಹೋಗ್ತಾರೆ. ನೆಕ್ಸ್ಟು ಲಿವಿಂಗ್ ವರ್ಲ್ಡ್, ಜೀವನ ಪ್ರಕ್ರಿಯೆಗಳು. ಸೊ ಇಲ್ಲಿ ಬರುತ್ತೆ ಜೀವನ ಪ್ರಕ್ರಿಯೆಗಳು ಅಂತ ಹೇಳಿದಾಗ ಒಬ್ಬ ವ್ಯಕ್ತಿ ಮಾಡ್ತಕ್ಕಂಥದ್ದು, ಒಂದು ಜೀವಿ ಮಾಡ್ತಕ್ಕಂಥ ವಿಸರ್ಜನೆ ಆಗಿರ್ಬೋದು ಅಥವಾ ಬೆಳವಣಿಗೆ ಆಗಿರ್ಬೋದು, ಅಥವಾ ಚಲನೆ ಆಗಿರ್ಬೋದು, ಅಥವಾ ಸಂತಾನೋತ್ಪತ್ತಿ. ಸೊ ಇದ್ರ ಬಗ್ಗೆ ನಾವು ನೋಡ್ತಾ ಹೋದ್ರೆ ಜೀವನ ಪ್ರಕ್ರಿಯೆಗಳ ಬಗ್ಗೆ ನಾವು ನೋಡ್ಕೊಳ್ತಾ ಹೋಗಬೇಕಾಗುತ್ತೆ. ಸೊ ಇವೆಲ್ಲ ನಿಮಗೆ ಮಾಹಿತಿ ಸಿಗುತ್ತೆ ಟೆಕ್ಸ್ಟ್ ಬುಕ್ಗಳನ್ನ ತೆಗೆದು NCERT ಬುಕ್ಸ್ಗಳು. ಸೊ ಅದೆಲ್ಲ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಜೀವಕೋಶಗಳು ಮತ್ತು ಅವುಗಳ ಅಂಗಾಂಶಗಳಾಗಿರ್ಬೋದು, ಅಂಗಗಳ ವ್ಯವಸ್ಥೆ ಬಗ್ಗೆ ಆಗಿರ್ಬೋದು. ಸೊ ಇದೆಲ್ಲ ನೋಡ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಶಕ್ತಿ. ಸೊ ಶಕ್ತಿ ಬಗ್ಗೆ ಕ್ವಶನ್ಸ್ಗಳು, ಶಕ್ತಿಯ ವಿಧಗಳಾಗಿರ್ಬೋದು, ಆ್ಯಂಡ್ ಉಬ್ಬರವಿಳಿತ ಬಗ್ಗೆ, ಸೌರಶಕ್ತಿ ಬಗ್ಗೆ ಆಗಿರ್ಬೋದು, ಭೂಶಾಖ, ಗಾಳಿ, ಜೈವಿಕ ವಿಘಟನೆ, ತ್ಯಾಜ್ಯ. ಸೊ ಇದ್ರ ಬಗ್ಗೆ ಕೇಳ್ತಕ್ಕಂಥದ್ದು, ಜೈವಿಕ ವಿಘಟನೆ ಅಲ್ಲದ ತ್ಯಾಜ್ಯಗಳು. ಆ್ಯಂಡ್ ನೆಕ್ಸ್ಟ್ ಮಾನವ ನೈರ್ಮಲ್ಯ ಮತ್ತು ಆ್ಯಂಡ್ ಮತ್ತೆ ಇಲ್ಲೊಂದು ಮೇಯ್ನಾಗಿ ಬರ್ತಕ್ಕಂಥದ್ದು ಯಾವುದಂತ ಹೇಳಿದರೆ ಕುಟುಂಬ ಬರುತ್ತೆ. ಕುಟುಂಬವನ್ನು ಕೇಳ್ತಾರೆ, ವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ ಬಗ್ಗೆ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ಸಾರಿಗೆ ಬಗ್ಗೆ ಕೇಳ್ತಾ ಹೋಗ್ತಾರೆ. ಸಾರಿಗೆ ಮತ್ತು ಸಂಪರ್ಕ ವೆರಿ ಇಂಪಾರ್ಟೆಂಟು. ಸಾರಿಗೆ, ಸಂಪರ್ಕ, ಕುಟುಂಬ ಇದ್ರ ಬಗ್ಗೆ ಸಹ ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಟಾಪಿಕ್ ಅಂತಲೇ ಹೇಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡೋದಾದರೆ ಇನ್ನು ಮಾನವ ಆರೋಗ್ಯ ಮತ್ತು ನೈರ್ಮಲ್ಯದ ಬಗ್ಗೆ ನೋಡೋದಾದರೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಅಂತ ಹೇಳಿದಾಗ ಬರ್ತಕ್ಕಂಥದ್ದೇ ಆಹಾರ ಪದಾರ್ಥಕ್ಕೆ ಸಂಬಂಧಪಟ್ಟಂಥದ್ದು. ಸೊ ಅದನ್ನು ನೋಡ್ತಾ ಹೋಗಿ, ಅಲ್ಲಿ ಲಿಪಿಡ್ಸ್ಗಳಾಗಿರ್ಬೋದು, ಜೀವಸತ್ವಗಳು, ಪ್ರೋಟೀನ್ಗಳು, ಖನಿಜಗಳು, ಕೊರತೆಗಳು. ಓಕೆ, ಆ್ಯಂಡ್ ಅದರ ನಂತರ ಇಷ್ಟೆಲ್ಲ ಏನಿದೆಯೋ ಇಷ್ಟು ಬಂದು syllabus ಗೆ ಸಂಬಂಧಪಟ್ಟಂತೆ 15 ಮಾರ್ಕ್ಸ್ ಇರುತ್ತೆ. ಆ್ಯಂಡ್ ಇನ್ನು ಉಳಿದಿರ್ತಕ್ಕಂಥ ಶಿಕ್ಷಣಶಾಸ್ತ್ರ ಪೆಡಗಾಗಿ ಏನಿದೆಯೋ, ಸೊ ಈ ಪೆಡಗಾಗಿ 15 ಕ್ವಶನ್ಸ್ ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ. ಸೊ ಅದು 15, ಇದು 15. ಈ ಒಂದು ಪೆಡಗಾಗಿ ನಾವು ನೋಡ್ತಾ ಹೋದರೆ ಪರಿಸರ ವಿಜ್ಞಾನದ ಶಿಕ್ಷಣಶಾಸ್ತ್ರ ಆಗಿರ್ಬೋದು, ಪ್ರಮುಖ ಬೋಧನಾ ವಿಧಾನಗಳಾಗಿರ್ಬೋದು, ಪ್ರಸ್ತುತ ಬೋಧನಾ ವಿಧಾನಗಳು, NCF 2005ರ ಮುಖ್ಯ ಲಕ್ಷಣಗಳು ಇದ್ರ ಬಗ್ಗೆ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ಪ್ರಾಯೋಗಿಕ ವಿಧಾನಗಳ ವೈಶಿಷ್ಟ್ಯಗಳು ಮತ್ತು ಅನ್ವಯಗಳ ಬಗ್ಗೆ ನೋಡ್ತಾ ಹೋಗಿ, ತರಗತಿ ಮೌಲ್ಯಗಳು, ವಿಕಾಸದ ವಿಧಾನಗಳು. ಸೊ ಇದೆಲ್ಲ ಬಂದು ಈ ಒಂದು ಪೆಡಗಾಗಿಗೆ ಸಂಬಂಧಪಟ್ಟಂಥ ವಿಷಯಗಳು. ಸೊ ಇದರಲ್ಲಿ 15 ಮಾರ್ಕ್ಸ್ಗಳಿರುತ್ತೆ. ಆ್ಯಂಡ್ ಮೇಲ್ಗಡೆ ಇರ್ತಕ್ಕಂಥ ಕಂಟೆಂಟಲ್ಲಿ 15 ಮಾರ್ಕ್ಸ್ ಇರುತ್ತೆ. ನೀವು ಟೋಟಲಾಗಿ ನೀವು ಓದಬೇಕಂತ ಹೇಳಿದರೆ ಈ ಒಂದು NCERT ಬುಕ್ಸ್ಗಳಿಂದ ಅಪ್ ಟು 10th ಗಂಟನೂ ಸಹ ನೋಡ್ತಾ ಹೋಗಿ. ಸೊ ಅಷ್ಟರಲ್ಲೇ ಕ್ವಶನ್ಸ್ಗಳನ್ನ ಕಂಪ್ಲೀಟ್ ಮಾಡ್ತಾ ಹೋಗ್ತಾರೆ ಅಪ್ ಟು 10th. ಅದರಲ್ಲಿ ಕೆಮಿಸ್ಟ್ರಿ, ಫಿಸಿಕ್ಸು, ಬಯಾಲಜಿ, EVS ಎಲ್ಲನೂ ಸಹ ನೀವು ಕವರ್ ಮಾಡಿದ್ರೆ ನಿಮ್ಗೆ ಅಷ್ಟೇ ಸಾಕು. ಅದು 15 ಮಾರ್ಕ್ಸ್ ಕವರ್ ಆಗುತ್ತೆ. ಆ್ಯಂಡ್ ಇನ್ನು 15 ಮಾರ್ಕ್ಸ್ ಪೆಡಗಾಗಿಲಿ ಕೊಡ್ತಾ ಹೋಗ್ತಾರೆ. ಓಕೆ, ಸೊ ಇನ್ನು ನಿಮಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಇಲ್ಲ ಇನ್ನೂ ಎಕ್ಸ್ಟ್ರಾ ನಿಮ್ಗೆ ಬೇಕು ಅನ್ನೋದಾದರೆ ನೋಡಿ ಇಲ್ಲಿದೆ. For paper 1 science reference books, CBSE, ICSE and state syllabus books high school ಲೆವೆಲ್ದು ಇರ್ತಕ್ಕಂಥದ್ದು. ಸೊ ಅಷ್ಟು ನೀವು ನೋಡ್ತಾ ಹೋದರೆ ಅದನ್ನ ಕಂಪ್ಲೀಟಾಗಿ ನೀವು ಕವರ್ ಮಾಡಬಹುದಾಗುತ್ತೆ. ಇನ್ನು 10th ಸೈನ್ಸಲ್ಲಿ ಕೊಟ್ಟಿದ್ದಾರೆ ಕೆಮಿಕಲ್ ರಿಯಾಕ್ಷನ್ಸ್ಗಳ ಬಗ್ಗೆ ಆಗಿರ್ಬೋದು, ಅಥವಾ ಆ್ಯಸಿಡ್ ಬೇಸ್ ಸಾಲ್ಟ್ ಆಗಿರ್ಬೋದು, ಮೆಟಲ್ಸ್ ಆ್ಯಂಡ್ ನಾನ್ ಮೆಟಲ್ಸ್ ಆಗಿರ್ಬೋದು, ಕಾರ್ಬನ್ ಆ್ಯಂಡ್ it's components ಆಗಿರ್ಬೋದು, And periodic classification of elements ಆಗಿರ್ಬೋದು, life processes, control and coordination in animals and plants ಆಗಿರ್ಬೋದು. ಆ್ಯಂಡ್ ನೆಕ್ಸ್ಟ್ ಕೆಮಿಕಲ್ಸ್, ಅದೇ ಹೇಳಿದಾಗೆ ಆ್ಯನಿಮಲ್ಸ್ ಮತ್ತು ಪ್ಲ್ಯಾಂಟ್ಸ್ ಬಗ್ಗೆ ಕೇಳ್ತಾ ಹೋಗ್ತಾರೆ. ಕೆಮಿಸ್ಟ್ರಿಲಿ ನೋಡ್ತಾ ಹೋದರೆ ಕೆಮಿಕಲ್ ಮತ್ತು ಈ ಒಂದು ಮ್ಯಾಗ್ನೆಟ್ ಬರುತ್ತೆ, ಅಯಸ್ಕಾಂತದ ಬಗ್ಗೆ ಆಗಿರ್ಬೋದು. ಆ್ಯಂಡ್ ಕೆಲವೊಂದು ಲಾಗಳು ಬರುತ್ತೆ, ನೀವು ನಿಯಮಗಳು. ಸೊ ನ್ಯೂಟನ್ ನಿಯಮ ಆಗಿರ್ಬೋದು, ಕೆಪ್ಲರ್ ನಿಯಮ ಆಗಿರ್ಬೋದು. ಸೊ ಈ ರೀತಿ ಆ ಥರ ನೋಡ್ತಾ ಹೋಗ್ಬೋದಾಗಿರುತ್ತೆ. ಆ್ಯಂಡ್ ಅಷ್ಟು ಮೇಯ್ನಾಗಿ ನಿಮ್ಗೆ ನೋಡ್ಬೇಕಂತಂದರೆ EVS ಅಲ್ಲಿ ಕೇಳ್ತಕ್ಕಂಥದ್ದು ನಾನು ಹೇಳ್ದಾಗೆ ಒಂದಿಲ್ಲ. ಸೊ ತರ್ಡ್ ಫೋರ್ತಿಂದ ನೀವು ಅಪ್ ಟು 10th ಗಂಟ ಕಂಪ್ಲೀಟ್ ಮಾಡ್ತಾ ಹೋದರೆ ಸೊ ಅಷ್ಟೇ ನೀವು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಓಕೆ, ಸೊ ಅಲ್ಲಿ EVS ಮಾತ್ರ ಅಂತ ಕೇಳ್ತಾರೆ. EVS ಅಂತ ಹೇಳಿದಾಗ ಫಿಸಿಕ್ಸು ಕೆಮಿಸ್ಟ್ರಿ ಸಹ ಇನ್ಕ್ಲೂಡ್ ಆಗುತ್ತೆ. ಹಾಗಾಗಿ ನೀವು 10th ಗಂಟ ಈ ಟೆಕ್ಸ್ಟ್ ಬುಕ್ಗಳನ್ನ ರೆಫರ್ ಮಾಡಿದ್ರೆ ನಿಮಗೆ 15 ಮಾರ್ಕ್ಸು ಆರಾಮಾಗಿ ಸ್ಕೋರ್ ಮಾಡಬಹುದಾಗಿರುತ್ತೆ. ಅದರಲ್ಲೂ ಸಹ ನಿಮಗೆ ಈ ಒಂದು CBSE ಮತ್ತು ICSE syllabus ಏನಿದೆಯೋ EVS 4, 5. So ಕಂಪ್ಲೀಟಾಗಿ ನೀವು ನೋಡ್ಕೊಳ್ತಾ ಹೋದರೆ ಅದು ತುಂಬ ಇನ್ಫಾರ್ಮೇಷನ್ ಕಲೆಕ್ಟ್ ಆಗಿದೆ, 3, 4, 5. ಸೊ ಅದರ ತುಂಬ ವಿಷಯಗಳಿದ್ದಾವೆ. ಸೊ ಅದನ್ನು ನೀವು ರೆಫರ್ ಮಾಡ್ಕೊಳ್ಬಹುದಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. I hope ನಿಮಗೆ ಪಠ್ಯಕ್ರಮ ಸಿಕ್ತಂತ ಅಂದ್ಕೊಳ್ತೀನಿ. ಈ ಒಂದು ಬೇಸಿಸ್ ಮೇಲೆ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ಕರೆಕ್ಟಾಗಿ ಎಲ್ಲೂ ಅಷ್ಟೇ ನಿಮಗೆ ಒಂದು EVS ಪಠ್ಯಕ್ರಮ ಅಂತ ಎಲ್ಲೂ ಒಂದು ಸಿಲೆಬಸ್ಸಲ್ಲಿ ಅಷ್ಟು ಇದಾಗಿ ಕೊಟ್ಟಿರಲ್ಲ. ಬಟ್ ಕ್ವಶನ್ಸ್ಗಳನ್ನ ನೋಡ್ತಾ ಹೋದರೆ ಇಷ್ಟೆಲ್ಲನೂ ಅವರು ಆ್ಯಡ್ ಮಾಡಿ ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಒಂದು ನಮ್ಮ ಒಂದು ಪ್ರಯತ್ನ ಅಂತಲೇ ಹೇಳ್ಬಹುದಾಗಿರುತ್ತೆ. ಸೊ ನೀವು ಈ ಒಂದು ಬೇಸ್ ಮೇಯ್ನಾಗಿ ನೀವು ನೋಡ್ತಾ ಹೋದರೆ ಈ ಕೆಳಗಡೆ ಏನು ಕೊಟ್ಟಿದ್ದೀನೋ ಸೊ ಅಷ್ಟನ್ನು ನೀವು ಕರೆಕ್ಟಾಗಿ ನೀಟಾಗಿ ನೀವು ರೆಫರನ್ನು ಮಾಡಬೇಕಾಗುತ್ತೆ. ಇದರ ಹೊರತಾಗಿ ನೀವು ಆ ಒಂದು ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡ್ತಾ ಹೋಗಿ. ಇದನ್ನು ಮಿಸ್ ಮಾಡಿ ನೀವೇನಾದರೂ TET exam ಬರಿತೀವಿ ಅಂದರೆ ಖಂಡಿತವಾಗ್ಲೂ ಅದು ನಾ ಪಾಸ್ ಅಂತಲೇ ಹೇಳ್ಬಹುದಾಗಿರುತ್ತೆ. ಅಲ್ಲಿ ಯಾವುದೇ ಒಂದು ಪಾಸ್ ಆಗ್ತಕ್ಕಂಥ ಒಂದು ಸಿಚುವೇಶನ್ ಖಂಡಿತ ಸಿಗೋದಿಲ್ಲ ನಿಮಗೆ. ಸೊ ಮೇಯ್ನಾಗಿ ಇಷ್ಟಂತೂ ನೀವು ಕಂಪಲ್ಸರಿ ಪ್ರಿಪೇರ್ ಆಗಲೇಬೇಕಾಗಿರುತ್ತೆ. Okay, so okay.